ಎಲ್ರಿಗೂ ನಮಸ್ಕಾರ. ಸ್ಯಾಟಿಸ್ಫ್ಯಾಕ್ಷನ್ಗೆ ನಿಮ್ಮೆಲ್ರಿಗೂ ಸ್ವಾಗತ, welcome. ಇವತ್ತಿನ ಟಾಪಿಕ್ಕು ನಾವು ಕನ್ನಡಿಗರು ಇರೋದೇ ಹೀಗೆ. ಹೀಗಂತ ಅನಿಸಿದ್ದೆ ಇತ್ತೀಚೆಗೆ ನಮ್ಮ ಆಫೀಸ್ನಲ್ಲಿ ಒಂದಿಷ್ಟು ಸಹೋದ್ಯೋಗಿಗಳ ಚಲನವಲನಗಳನ್ನು ಭಾಳ ಹತ್ತಿರದಿಂದ ಗಮನಿಸಿಕೊಂಡಾಗ. ಹೀಗೆ ಒಂದಿನ ಆಫೀಸ್ನಲ್ಲಿ ನಾನು ಮತ್ತೊಬ್ಬ ಕೊಲೀಗ್ ಇಬ್ಬರು ಇಂಗ್ಲೀಷ್ನಲ್ಲಿ ಆಫೀಸಿಗೆ ಸಂಬಂಧಿಸಿರದ ವಿಷಯಗಳನ್ನು ಮಾತಾಡ್ಕೊಂಡಿದ್ವಿ. ಈಗಂತೂ ಉಭಯ ಕುಶಲೋಪರಿ ಹಾಗೆ ಹೀಗೆ ಅಂತ ಮಾತಾಡೋದಕ್ಕೆ ಬೇಕಾದಷ್ಟು ವಿಷಯ ಇರುತ್ತೆ. ಕ್ರಿಕೆಟ್ ಬಗ್ಗೆ ಮಾತಾಡ್ತೀವಿ, ಸಿನಿಮಾ ಬಗ್ಗೆ ಮಾತಾಡ್ತೀವಿ, ರಾಜಕೀಯಗಳ ಬಗ್ಗೆ ಮಾತಾಡ್ತೀವಿ, ಹಾಗೆ ಏನಾದರೂ ಒಂದು ಇದ್ದೇ ಇರುತ್ತೆ. ಹಾಗೆ ಸಾಮಾನ್ಯವಾಗಿ ಮಾತಾಡ್ಕೊಂಡಿರ್ಬೇಕಾದ್ರೆ ನಮ್ಮಿಬ್ಬರ ನಡುವೆ ಮತ್ತೊಬ್ಬ ದಕ್ಷಿಣ ಭಾರತೀಯ ಬಂದ. ಒಂದೆರಡು ಸೆಕೆಂಡು ಹಲೋ ಹಾಯ್ ಅಂತ ಕುಶಲೋಪರಿಗಳ ತರುವಾಯ ನಾನು ಇದ್ದ ಹಾಗೇನೆ ಅವರಿಬ್ಬರು ತಮಿಳಲ್ಲಿ ಮಾತಾಡೋಕೆ ಸ್ಟಾರ್ಟ್ ಮಾಡಿದ್ರು. ನಾನು ಇದ್ದೇನೆ ಇಲ್ಲ ಎನ್ನೋ ಯಾವುದೇ ಒಂದು ಉಸಾಬರಿ, ಯಾವುದೇ ಒಂದು ಕನ್ಸರ್ನ್ ಇಲ್ಲದೆ ಒಂದು ರೀತಿ ನೀನು ನಮ್ಮ ಜೊತೆ ಮಾತಾಡೋದಾದರೆ ತಮಿಳಲ್ಲೇ ಮಾತಾಡು, ಇಲ್ಲಾಂದರೆ ಇಲ್ಲಿಂದ ತೊಲಗು ಅಂತ ಮುಖದ ಮೇಲೆ ಹೊಡೆದಂಗೆ ಅವರು ತಮ್ಮಷ್ಟಕ್ಕೆ ತಾವು ಏನೇನೋ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. I don't know what they were talking. ನಾನು ಈ ಸೂಕ್ಷ್ಮವನ್ನು ಗಮನಿಸಿ ಇಂಗ್ಲೀಷ್ನಲ್ಲಿ ಬೇಕಂತಲೇ ಸ್ವಲ್ಪ ಗಟ್ಟಿಯಾಗಿ, "Guys, I don't know what the heck you're talking about, take care" ಅಂತ ಹೇಳಿ ಅಲ್ಲಿಂದ ಅವರ ಪ್ರತಿಕ್ರಿಯೆಯನ್ನು ನಿರೀಕ್ಷಿಸದೆ ಹೊರಟು ಹೋದೆ. ಆಗ ಯೋಚನೆ ಮಾಡಿದಾಗ ಅನ್ನಿಸ್ತು, ಇದೇ ಸಂದರ್ಭ ಇಬ್ಬರು ಕನ್ನಡಿಗರ ನಡುವೆ ಆಗಿದ್ದರೆ ಹೇಗಿರ್ತಿತ್ತು? ಇಬ್ಬರು ಕನ್ನಡಿಗರು ಕ್ಯಾಶುವಲ್ ಆಗಿ ಮಾತಾಡ್ತಾ ಇದ್ದಾಗ ಕನ್ನಡದಲ್ಲಿ ಅವರಿಬ್ಬರ ನಡುವೆ ಮತ್ತೊಬ್ಬ ಯಾರೇ ಬಂದರೂ ಕೂಡ ಅವರು ಕನ್ನಡದಲ್ಲೇ ಕಂಟಿನ್ಯೂ ಮಾಡ್ತಾ ಇದ್ರಾ ಅಥವಾ ಎಷ್ಟು ಬೇಗ ಇಂಗ್ಲೀಷಿಗೆ ಸ್ವಿಚ್ ಆಗ್ತಿದ್ರು ಅನ್ನೋದನ್ನು ಯೋಚನೆ ಮಾಡಿಕೊಂಡಾಗ ಆಗ ನಂಗನ್ನಿಸ್ತು, ನಾವು ಕನ್ನಡಿಗರು ಇರೋದೇ ಹೀಗೆ ಅಂತ. ನೀವು ನನ್ನನ್ನು ಕೇಳ್ಬೋದು, ಕನ್ನಡಿಗರನ್ನು ಯಾವ ಯಾವ ವಿಶೇಷಣಗಳನ್ನು ಉಪಯೋಗಿಸಿ ಗುರುತಿಸ್ಬೋದು ಅಂತ, ಅಂದರೆ ಅಡ್ಜೆಕ್ಟಿವ್ಸ್ ಫಾರ್ ಕನ್ನಡಿಗಾಸ್. ಆವಾಗ ನಾನು ಹೇಳ್ತೀನಿ, ಕನ್ನಡಿಗರು ಅಂದರೆ ಉದಾರಿಗಳು, ಔದಾರ್ಯವಂತರು, ನಾಜೂಕಿನ ಮನಸ್ಥಿತಿಯವರು, ಹೆಚ್ಚು ರಿಸ್ಕ್ ತಗೊಳ್ಳದವರು, ಶಾಂತಿಪ್ರಿಯರು, ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಅವರ ಭಾಷೆಯ ಮೇಲೆ ದುರಭಿಮಾನವನ್ನು ಖಂಡಿತ ಇಟ್ಕೊಂಡೇ ಇರದವರು. ಅಭಿಮಾನ ಇದೆಯೋ ಇಲ್ಲೋ ಗೊತ್ತಿಲ್ಲ, ಡೆಫಿನೆಟ್ಲಿ ನಮಗೆ ದುರಭಿಮಾನ ಅಂತೂ ಖಂಡಿತ ಇಲ್ಲ. ಹೀಗೆ ಅನೇಕ ರೀತಿಯಲ್ಲಿ ನಮ್ಮನ್ನು ನಾವು ಗುರುತಿಸ್ಕೊಳ್ಬೋದು.
ನಾವು ಈ ಉತ್ತರ ಅಮೆರಿಕದ ಟೆಕ್ನಾಲಜಿ ಕಂಪನಿಗಳನ್ನು ಸೂಕ್ಷ್ಮವಾಗಿ ಅವಲೋಕನ ಮಾಡ್ಕೊಂಡು ಬಂದಾಗ, ಅದರಲ್ಲಿರೋ ಭಾರತೀಯ ಕೆಲಸಗಾರನ ನೋಡ್ತಾ ಹೋದಾಗ, ಅದರಲ್ಲೂ ಎಕ್ಸಿಕ್ಯೂಟಿವ್ ಪೊಸಿಷನ್ಗಳಲ್ಲಿ ಯಾರ್ಯಾರಿದ್ದಾರೆ ಭಾರತೀಯರು ಅಂತ ಗಮನಿಸಿದಾಗ ನಮಗೇನು ಕಾಣುತ್ತೆ ಎದ್ದು ಅಂದರೆ, ಹಿಂದಿ, ತೆಲುಗು, ತಮಿಳು ಭಾಷಿಕರು ಹೆಚ್ಚಾಗಿ ಎದ್ದು ಕಂಡು ಬರ್ತಾರೆ. ಅದು ನನ್ನ ಅಬ್ಸರ್ವೇಷನ್ ಮತ್ತು ನನ್ನ ಅಭಿಪ್ರಾಯ. ಹೀಗೆ ಹೆಚ್ಚಿನ ಮಟ್ಟದಲ್ಲಿ ಎಲ್ಲೋ ಅಲ್ಲಿ ಇಲ್ಲಿ ಒಂದಿಷ್ಟು ಕನ್ನಡ ಎಕ್ಸಿಕ್ಯೂಟಿವ್ಗಳು ಇದ್ದರೂ ಕೂಡ, ಕನ್ನಡ ಮೂಲದ ಎಕ್ಸಿಕ್ಯೂಟಿವ್ಗಳು ಇದ್ದರೂ ಕೂಡ, ಅವರು ಓಪನ್ ಆಗಿ ಎಲ್ಲೂ ಕೂಡ ತಾವು ತಮ್ಮನ್ನು ಕನ್ನಡಿಗರು ಅಂತ ಸಾರ್ವಜನಿಕವಾಗಿ ಗುರುತಿಸ್ಕೊಳ್ಳೋದಿಲ್ಲ. ಅದೇನೋ ಒಂದು ರೀತಿಯ ಮುಜುಗರ ಅವರಿಗೆಲ್ಲ. ಈಗ ನೀವು ಎಷ್ಟೋ ಜನ ತಮಿಳ್ ಎಕ್ಸಿಕ್ಯೂಟಿವ್ಗಳನ್ನು ನೋಡಿ, ಅವರ ಲಿಂಕ್ಡ್ಇನ್ ಪ್ರೊಫೈಲ್ ನೋಡಿ, ಅವರ ಭಾಷೆಯಲ್ಲಿ ತಮಿಳಿರತ್ತೆ, ತೆಲುಗಿನವರಿಗೆ ತೆಲುಗು ಅಂತ ಹಾಕಿರ್ತಾರೆ. ಅದೇ ಕನ್ನಡ ಎಕ್ಸಿಕ್ಯೂಟಿವ್ಗಳನ್ನು ನೋಡಿ ಹುಡುಕೊಂಡು ಅವರ ಲಿಂಕ್ಡ್ಇನ್ ಪ್ರೊಫೈಲ್ನಲ್ಲಿ ಕನ್ನಡ ಅಂತ ಕಾಣೋದಿಲ್ಲ. ಒಂದು ಕಾಲದಲ್ಲಿ ಅವರು 3ರಿಂದ 5 ವರ್ಷ ಕರ್ನಾಟಕದಲ್ಲೇ ಓದಿ ಕರ್ನಾಟಕದ ಡಿಗ್ರಿಯನ್ನು ಕರ್ನಾಟಕದ ಯೂನಿವರ್ಸಿಟಿಯಿಂದ ತಗೊಂಡಿದ್ದರೂ ಕೂಡ ಬೇರೆ ಭಾಷಿಕರು ತಮ್ಮನ್ನು ಯಾವತ್ತೂ ತಾವು ಕನ್ನಡಿಗರು ಅಂತ ಕರ್ಕೊಳ್ಳೋದಿಲ್ಲ. ಇನ್ನೊಂದು ಉದಾಹರಣೆ ಕೊಡ್ತೇನೆ. ಈಗ ಕನ್ನಡಿಗರದ್ದು ಒಂದು ವಿಶೇಷ ಏನು ಅಂದರೆ, ಒಂದು ಕಾಲದಲ್ಲಿ ತಾವು ಅದೆಷ್ಟೇ ಸುಳ್ಳು ಹೇಳಿಕೊಂಡು ತಮ್ಮ ತಮ್ಮ ರೆಸ್ಯೂಮನ್ನು ಬಿಲ್ಡ್ ಮಾಡಿಕೊಂಡು ಒಂದು ಸಾರಿ ಕೆಲಸ ತಗೊಂಡು ತಮ್ಮ ತಮ್ಮ ಬೇಳೆಕಾಳುಗಳನ್ನು ಬೇಯಿಸ್ಕೊಂಡಿರ್ತಾರಲ್ಲ ಕನ್ನಡಿಗರು, ಅಂಥವರು ಒಂದು ಸಾರಿ ತಾವು ಹೈರಿಂಗ್ ಮ್ಯಾನೇಜರ್ ಸ್ಟ್ಯಾಟಸ್ ಮುಟ್ಟಿದ್ರು ಅಂದರೆ ಮುಗ್ದೇ ಹೋಯಿತು. ಒಂದು ಸಾರಿ ತಾವು ಹೈರಿಂಗ್ ಮ್ಯಾನೇಜರ್ ಆದ ಕೂಡಲೇ ಕಂಪನಿಯ HR ರೂಲ್ಸ್ಗಳೆಲ್ಲ, ಗೈಡ್ಲೈನ್ಗಳೆಲ್ಲ ತಾವೇ ಮೈವೆತ್ತಿಕೊಂಡಂತೆ ಒಂಚೂರು ಗೈಡ್ಲೈನ್ಗಳನ್ನು ಬದಲಾಯಿಸೋದಿಲ್ಲ, ರೂಲ್ಸ್ಗಳನ್ನು ಬೆಂಡ್ ಮಾಡಲ್ಲ. ಅಷ್ಟು ಸಾಚಾಗಳಾಗಿ ಹೋಗ್ಬಿಡ್ತಾರೆ. ಇಂಟರ್ವ್ಯೂ ವಿಚಾರದಲ್ಲಾಗಲಿ, ಮಾತುಕತೆಯಲ್ಲಾಗಲಿ, ಯಾವುದಕ್ಕೆ ಬಂದರೂ ಎಲ್ಲೋ ಕಡೆ ಕಾನೂನನ್ನು ಅಪ್ಲೈ ಮಾಡ್ತಾರೆ. ನೀವೇ ಬೇಕಾದ್ರೆ ಕೇಳಿ ನೋಡಿ ನಿಮ್ಮ ಕನ್ನಡಿಗರ ಸ್ನೇಹಿತರನ್ನ ಒಂದು ಸಾರಿ, ನೀವು ಹೈರ್ ಮಾಡಿರೋ ಜನರಲ್ಲಿ ಒಬ್ಬರಾದರೂ ಕನ್ನಡಿಗರಿದ್ದಾರಾ ಅಂತ ಕೇಳಿ ನೋಡಿ, ನಿಮಗೆ ಗೊತ್ತಾಗತ್ತೆ. ನೀವು ಏನು ಬೇಕಾದರೂ ಮಾಡಿ, ಒಬ್ಬ ಕನ್ನಡಿಗ ಇಂಟರ್ವ್ಯೂನಲ್ಲಿ ಮತ್ತೊಬ್ಬ ಕನ್ನಡಿಗನೇನಾದ್ರು ಸೆಲೆಕ್ಟ್ ಮಾಡ್ತಾನೆ ಅಂತ ಅಂದರೆ ಅದು ಒಂದು ಉತ್ತಮ ಕೆಲಸಕ್ಕಾಗಲಿ ಅಥವಾ ಪ್ರಮೋಷನ್ಗಾಗಲಿ ಅವರಿಂದ ಏನಾದ್ರು ನೀವು ತಗೊಂಡ್ರೆ ಅದು ಒಂಥರ ಗಿನ್ನೆಸ್ ದಾಖಲೆನೇ ಅಂತ ನನ್ನ ಒಂದು ಅನಿಸಿಕೆ. Let's go one step deeper. ಈ ಕನ್ನಡಿಗರ ಮನಸ್ಥಿತಿ ಹೇಗಿರುತ್ತೆ, ಅವ್ರಿಗೆ ಏನು ಬೇಕು ಏನು ಬೇಡ ಅಂತೆಲ್ಲ ಕೇಳ್ಕೊಂಡಾಗ ಆ ರೀತಿ ಒಂದು ಚಿಂತನೆ ಮಾಡೋದಿದೆಯಲ್ಲ, ಅದೊಂಥರ ದೊಡ್ಡ ಸಬ್ ರೂಟೀನಾಗಿ ಹೋಗುತ್ತೆ. ಆ ಚಿಂತನೆಗಳಲ್ಲಿ ನಾವು ಎಷ್ಟು ಸುಲಭವಾಗಿ ಸೇರ್ಕೋತೀವೋ ಅದರಿಂದ ಹೊರಗೆ ಬರೋಕ್ಕಾಗಲ್ಲ, ಅಷ್ಟು ಕಷ್ಟ ಆಗತ್ತೆ. ಈ ಕನ್ನಡಿಗರ ಮನಸ್ಥಿತಿನೇ ಹೀಗೆ. ನಮ್ಮ ಸಾಹಿತ್ಯ, ನಮ್ಮ ಸಂಗೀತ, ನಮ್ಮ ಪರಂಪರೆ ಅದೆಂಥ ಉನ್ನತ ಮಟ್ಟದ್ದಲ್ವಾ?
ಎಷ್ಟೋ ಜನ ಭಾಷಿಕರು ನಮ್ಮ ಜೊತೆ ಕೆಲಸ ಮಾಡ್ತಾರಲ್ಲ, ಅವರಿಗೆ ತಮ್ಮದೇ ಆದ ಒಂದು ಲಿಪಿನೇ ಇಲ್ಲ. ಇನ್ನು ಕೆಲವರಿಗೆ ನೆಟ್ಟಿಗೆ ಹೇಳಿದ್ದನ್ನು ಬರೆಯೋಕೆ ಬರುವಂಥ ಭಾಷೆ ಇಲ್ಲ. ಅಂಥ ಪ್ರಾಂತ್ಯದ ಜನಗಳು ಅಂಥವರೆಲ್ಲ ತಿಣುಕಾಡಿ ಒದ್ದಾಡಿ ತಮ್ಮದೇ ಸಾಹಿತ್ಯ ತಮ್ಮದೇ ಸಂಗೀತ ಅಂತ ತಮ್ಮ ತಮ್ಮನ್ನೇ ತಾವು ಬೆನ್ನು ತಟ್ಕೊಳ್ತಾ ಇರಬೇಕಾಗಿದ್ರೆ ನಮಗೆ ಏನಾಗಿದೆ ದಾಡಿ ಅಂತ ಅನ್ಸೋದಿಲ್ವ ನಿಮಗೆ? ನಾವು ಕನ್ನಡಿಗರು ಯಾವಾಗಲೂ ಒಂಥರ ಊರ್ಧ್ವಮುಖಿಗಳು. ಅಂದರೆ ನಮ್ಮ ಚಿಂತನೆಗಳು ಏನೇ ಇದ್ದರೂ ಅದು ಯಾವತ್ತಿದ್ರೂ ಪಾರಮಾರ್ಥದ ಕಡೆಗೆ. ಈ ಒಂಥರ ಸೈನ್ಸ್ ಲ್ಯಾಬ್ನಲ್ಲಿ ಯಾವಾಗಲೂ ಒಂದು ಈ ಆಂಟೆನಾ ಇಟ್ಕೊಂಡಿರ್ತಾರಲ್ಲ ಆಕಾಶದ ಕಡೆ ಮುಖ ಮಾಡಿ, ಹಾಗೆ ನಾವು. ನನ್ನ ಈ ತೊಳಲಾಟನ ನೋಡಿ ನನ್ನೊಬ್ಬ ಕ್ಲೋಸ್ ಫ್ರೆಂಡ್ ತೆಲುಗುನವನು ಹೇಳ್ದ, ಅಕಾರ್ಡಿಂಗ್ ಟು ಹಿಮ್ ನಾವು ಕನ್ನಡದವರೇ ಸರಿ ಅಂತೆ. ತೆಲುಗುನವರು ಎಷ್ಟೇ ಹೊಡೆದಾಡಿ ಬಡ್ದಾಡಿ ಹಾರಾಡಿದ್ರೂ ಕೂಡ ನಿಧಾನವಾಗಿ ಒಂದು ದಿನ ಅವರೆಲ್ಲ ಗ್ರೌಂಡ್ ಆಗ್ತಾರೆ. ಆಗ ಆ ರಿಯಲೈಸೇಷನ್ ಬರೋ ಹೊತ್ತಿಗೆ ಮುಪ್ಪಾಗಿ ಹೋಗಿರತ್ತೆ. ಆದರೆ ನೀವು ಕನ್ನಡಿಗರಿಗೆ ಆ ರಿಯಲೈಸೇಷನ್ ಬೇಗ ಬೇಗ ಆಗಿರುತ್ತೆ. ಹಾಗಾಗಿ ನೀವೆಲ್ಲ ಈ ಸಾಧಾರಣ ಲೌಕಿಕ ವಿಷಯಗಳನ್ನು ಅಷ್ಟೊಂದು ತಲೆಗೆ ಹಚ್ಕೊಳ್ಳೋದೇ ಇಲ್ಲ. ಅದರಿಂದ ನಿಮ್ಮ ತುಂಬ ಒಳ್ಳೆಯದೇ ಮಾಡ್ತಾ ಇದ್ದೀರಾ. ಯಾಕಂದರೆ you always think about big things. ಆದ್ದರಿಂದ ನೀವು ಸಮಾಧಾನಿಯಾಗಿರ್ತೀರ, ಅದರಿಂದ ನೀವು ಚಿಂತನಶೀಲರಾಗಿರ್ತೀರ. ಆನ್ the other hand ನಾವು ಒದ್ದಾಡಿ ಬಡದಾಡಿ ಹಾರಾಡಿ ನಮ್ಮದೇ ದೊಡ್ಡದು ಅಂತ ಅಂದ್ಕೊಂಡು ಕೊನೆಗೆ ಒಂದು ದಿವಸ ಗ್ರೌಂಡ್ ಆಗೋ ಅಷ್ಟೊತ್ತಿಗೆ ನಮಗೆಲ್ಲ ಕೈಕಾಲೆಲ್ಲ ಸೋತು ಹೋಗಿರುತ್ತೆ ಅಂತ ಹೇಳ್ದೆ. ಅದು ಸರಿನೋ ಇಲ್ವೋ, that's his opinion, ಇರಲಿ ಬಿಡಿ. ಈಗ ಈ ಪಾರಮಾರ್ಥದ ಒಲಮೆಗೂ ನಮ್ಮನ್ನು ನಾವು ನಮ್ಮವರೊಡನೆ ಗುರುತಿಸ್ಕೊಳ್ಳದ ಒಂದು ಸಂಕಷ್ಟಕ್ಕೂ, ನಮ್ಮ ಭಾಷೆಯಲ್ಲೇ ನಾವು ಮಾತಾಡದೆ, ನಮ್ಮವರನ್ನು ಕಂಡ್ರೆ ಒಂಚೂರು ಆದ್ಯತೆ ಕೊಡದೆ ನಾವು ಸ್ವಲ್ಪನೂ ಬದಲಾಗದಿದ್ದರೆ ಹೇಗೆ ಅನ್ನೋದು ಇವತ್ತಿನ ಒಂದು ಚಿಂತನೆ. ನಿಮಗೇನನ್ಸುತ್ತೆ? ನಿಮ್ಮ ಜೊತೆಗೆ ಒಡನಾಡೋ ಕನ್ನಡಿಗರು ಹೇಗಿದ್ದಾರೆ? ಹಾಲ್ವೇನಲ್ಲಿ ಅಥವಾ ದಾರಿನಲ್ಲೆಲ್ಲಾದರೂ ಮಾತಾಡಿದ್ರೆ ಎಷ್ಟು ಹೊತ್ತು ನೀವು ಕನ್ನಡದಲ್ಲಿ ಮಾತಾಡ್ತೀರಾ? ಯಾವ ವಿಷಯಗಳನ್ನು ಕನ್ನಡದಲ್ಲಿ ಚರ್ಚೆ ಮಾಡ್ತೀರಾ? ಅಥವಾ ನಿಮಗೆ ಗೊತ್ತಿರೋವಂಥ ಎಕ್ಸಿಕ್ಯೂಟಿವ್ಸ್ಗಳು ಯಾರಾದರೂ ಇದ್ದಾರಾ ಕನ್ನಡದವರು? ಅವರನ್ನು ನೀವು ಓಪನ್ ಆಗಿ ನಾವು ಕನ್ನಡಿಗರು ಅಂತ ಗುರುತಿಸ್ಕೊಳ್ಳೋದನ್ನು ನೋಡಿದ್ದೀರಾ? ಅವರು ಕನ್ನಡ ಸಂಘ ಅಲ್ಲಿ ಇಲ್ಲಿ ಏನಾದರೂ ಕಮ್ಯುನಿಟಿ ಸರ್ವಿಸ್ ಮಾಡ್ತಾರಾ? ಅಥವಾ ಕನ್ನಡ ಮೂಲದ ಉದ್ಯಮಿಗಳು ಏನಿದ್ದಾರೆ ಅವರೆಲ್ಲರೂ ಎಷ್ಟು ಜನ ಕನ್ನಡಿಗರಿಗೆ ಆದ್ಯತೆ ಕೊಡ್ತಾರೆ, ಎಷ್ಟು ಜನ ಕನ್ನಡಿಗರನ್ನು ಬೆಳೆಸ್ತಾರೆ? ಈಗ ಬೆಂಗಳೂರಿನಲ್ಲಿ ಓಪನ್ ಮಾಡಿರೋ ಕಂಪನಿಗಳಲ್ಲಿ ಕನ್ನಡಿಗರೇ ಹುಟ್ಟಿ ಹಾಕಿರೋ ಕಂಪನಿಗಳು ಬೇಕಾದಷ್ಟು ಇದಾವಲ್ವ? ಅದರಲ್ಲಿ ಅವರು ಹೈರ್ ಮಾಡುವಾಗ ಸ್ಥಳೀಯ ಜನರಿಗೆ, ಕನ್ನಡಿಗರಿಗೆ ಏನಾದರೂ ಒಂದು ಪ್ರಿಫರೆನ್ಸ್ ಕೊಡ್ತಾರಾ, ಆದ್ಯತೆ ಕೊಡ್ತಾರಾ?
ಅದೇ ನಾವು ಮರಾಠಿ ಬೇಸ್ಡ್ ಕಂಪ್ನಿ ಅಥವಾ ತೆಲುಗು ಬೇಸ್ಡ್ ಕಂಪ್ನಿ ಅಥವಾ ನಾರ್ತ್ ಇಂಡಿಯನ್ ಬೇಸ್ಡ್ ಕಂಪ್ನಿ ಅಥವಾ ತಮಿಳ್ ಬೇಸ್ಡ್ ಕಂಪ್ನಿನಲ್ಲಿ ನೋಡಿದಾಗ ಅಲ್ಲಿ ಹೇಗಿರುತ್ತೆ? ಈ ಥರದ್ದೆಲ್ಲವನ್ನು ಕೂಡ ಒಂದು ದಿನ ಹತ್ತಿರದಿಂದ ಗಮನಿಸಿ ಇದರ ಬಗ್ಗೆ ಒಂದು ಸ್ವಲ್ಪ ರಿಸರ್ಚ್ ಮಾಡಬೇಕು ಅನ್ನೋದು ನನ್ನ ಆಶಯ. ಯಾಕೆ ಅಂದರೆ ನಾವು ಕನ್ನಡಿಗರು ಇರೋದೇ ಹೀಗೆ ಅಂತ ಹೇಳೋದು ಭಾಳ ಸುಲಭ. ಆದರೆ ಯಾವ್ಯಾವ ಸಮಯದಲ್ಲಿ ಯಾವ್ಯಾವ ಸಂದರ್ಭಕ್ಕೆ ತಕ್ಕಂತೆ ನಾವು ನಮ್ಮನ್ನು ಬದಲಾಯಿಸ್ಕೊಳ್ಳೋದಿಲ್ವೋ ಅದರಿಂದ ನಮ್ಮ ಕನ್ನಡಿಗರಿಗೆ ನಷ್ಟ ಅನ್ನೋದು ನನ್ನ ಒಂದು ಅನಿಸಿಕೆ. So what's the message for today? So ನಾವು ಕನ್ನಡಿಗರು, ನಾವು ಯಾವಾಗಲೂ ಊರ್ಧ್ವ ಚಿಂತನೆ ಮಾಡುವಂಥವ್ರು. ನಮ್ಮ ಚಿಂತನೆಗಳು ಏನೇ ಇದ್ದರೂ ಅದು ಒಂಥರ ಪಾರಮಾರ್ಥದ ಕಡೆಗೆ. ಎಂಥ ಒಳ್ಳೆಯ ಬ್ಯಾಕ್ಗ್ರೌಂಡ್ ಇದೆ ನಮಗೆ, ಅದರಿಂದ ನಾವು ಎಷ್ಟು ಹೆಮ್ಮೆಯಿಂದ ನಾವು ಹೇಳ್ಕೊಳ್ಬೇಕು ನಾವೊಬ್ಬ ಕನ್ನಡಿಗರು ಅಂತ. ಹಾಗಂತ ನನಗೆಲ್ಲೂ ಓಪನ್ ಆಗಿ ಕಾಣಿಸ್ದೇ ಇರೋದು ಇವತ್ತಿನ ಪರಿಸ್ಥಿತಿನೋ ಅಥವಾ ಒಂದು 50 ವರ್ಷದಿಂದ ಹೀಗೆ ಇತ್ತು, ಇನ್ನು ಮುಂದೆ ಹೇಗಾಗುತ್ತೆ ಅನ್ನೋದು ನನ್ನ ಒಂದು ಕಳಕಳಿ ಅಷ್ಟೇ.